Hi, hello, good morning, welcome back to new video guys.
ದಿನಾಲು ಹೇಳ್ತೀರಲ್ಲ.
ಏನ್ ಗೊತ್ತಾ, ನಾನು ವಿಡಿಯೋ ಇನ್ನು ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡೋಣ ಅನ್ಕೊಂಡೆ, ಬಟ್ ಇಲ್ಲೊಂದು ಕಂಟೆಂಟ್ ಸಿಗ್ತಾ ಇತ್ತು ನಮಗೆ. ಸೊ ಅದಕ್ಕೋಸ್ಕರ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ ಗೈಸ್, ಇಲ್ಲಿ ಅಣ್ಣ ಪಾಂಡ್ಸ್ ಬೋರ್ಡ್.
ಏ ಥೋ,
ಯಪ್ಪ ಲೇ, ನೀನು ಹುಡುಗಿನಲ್ಲ?
ನಿಮ್ಗೆ ಯಾಕೆ ಅವೆಲ್ಲ? ನಿಮ್ಗೆ ಯಾಕೆ
ತಾವು ಅಮಿಕೊಂಡು ನವರಂಧ್ರಗಳನ್ನ ಸ್ವಲ್ಪ ಇದ್ಬಿಟ್ರೆ ಸಾಕು.
ಅಲ್ಲ, ನಿಮಗೆ ಯಾಕೆ ಅವೆಲ್ಲ ಅಂದೆ.
ನೀನೇ ಹುಡುಗಿನ ನಾವು ಗೈಸ್. ಪಾಂಡ್ಸ್ ಪೌಡ್ರ್ ಹಚ್ಕೋತಾವ್ನಿ. ಯಪ್ಪ ದೇವ್ರೇ,
ನಿನ್ ಜನ್ಮ ಉದ್ದಾರ ಆಯ್ತು. ನಾವು ಇದು
ಮಾಡು, ಅದೇನ್ ಮಾಡ್ತೀಯ ಎಲ್ಲ ಮಾಡಿ, ಇವಾಗ ಮಾಡು.
ಬಂದಿನಲ್ಲಿ ಇದ್ದೀನಿ. ಯಾವ ಏನಂತ ಥೂ ಯಪ್ಪ,
ಏನಂತಾರೆ ಎಲ್ಲ ರಿವೀಲ್ ಆಗೈತಾರೆ. ಏನಂತ ನಿಂದು?
ಯಾವನಾರು ಟ್ರೋಲ್ ಗಿಲ್ ಮಾಡ್ದವನತ್ತಾಗಿ.
ಯಾವ ಟ್ರೋಲು ಮಾಡಲ್ಲ
ಅವ್ನು ಯಾರೋ ಹೇಳ್ತಾನಲ್ಲ, ಇವನು ಈ ಏನು ನಗ್ತಾನಲ್ಲ, ಹಂಗಾಗ್ಬಿಡತ್ ನಮ್ಮ ಪಾಡು.
ಗಾಯ್ಸ್. ಅಣ್ಣ ಫುಲ್ ರೆಡಿ ಆಗೆಲ್ಲ ಹೊರಟವನೆ ಗಾಯ್ಸ್. ಏನ್ ಸಮಾಚಾರ?
ಅಲ್ಲಿ ಹೋಗು ಪ್ಯಾಂಟಿಗತ್ತ ಅವನ್ ಮಾಡು, ಅವನ್ ಮಾಡು.
ಅವನ್ ಮಾಡೋಣ
ಮೋಡ್ ಮೇಲೆ ಹೋದ.
ಇಡೋದು ಮೀಕಂಡ್ ಫೋನ್ ಲ್ಯಾಪ್ಟಾಪ್ ಬಿಡು.
ನನ್ನ ಮಗನೇ, ಕೀಳಕ್ಕೆ ಹಸಿಲ್ಲ ಅಂದ್ರೆ ಹೋಗೋದೇ ಹಂಗೆ ಎಣ್ಸ್ಕೊಳ್ಳೋದೇ.
ಆಯ್ತು ಕೇಳ್ತೀನಿ. ನನ್ ಗೆಣಸ ನೀನ್ ಕಿತ್ತಿದ್ಯಲ್ಲ, ಬಾರಿ ಗೆಣಸ ನೀನ್, ಬಾರಿ ಗೆಣಸ್ ಕಿತ್ತಿ ಜೀವನದಲ್ಲಿ ಗುಡ್ಡೆ ಹಾಕ್ಬಿಡಿ ಗಾಯ್ಸ್. ಏನ್ ಗೊತ್ತಾ ಗಾಯ್ಸ್, ಇವನು ಗೆಣಸ್ನ ಕಿತ್ತಿ ಕಿತ್ತಿ ಗುಡ್ಡೆ ಹಾಕ್ಬಿಟ್ಟನ್ ಗಾಯ್ಸ್ ಜೀವನದಲ್ಲಿ.
ಸಾಯಂಕಾಲ ಬಂದಾನೆ, ತಾನೆ.
ಬಾರ ಇದೆ ಕೋಟಿಗಟ್ಲೆ ಕೋಟಿಗಟ್ಲೆ ಗೆಣಸ್ನ ಕಿತ್ತು ಕಿತ್ತು ಗುಡ್ಡೆ ಹಾಕ್ಬಿಟ್ಟಿದಾರೆ ಗೈಸ್ ಇವ್ನು. ಏನೇ
ಮಚ್ಚಿ ನಂಗೆ ಗೆಣಸು.
ಬೆಳಬೆಳಗ್ಗೆ ಗೆಣಸ್ ಕೇಳಲೇ.
ಇನ್ನು 8:30.
Where is my phone?
ಓಹೋ, ಇಂಗ್ಲೀಷು ಇಂಗ್ಲೀಷ್
ಇಲ್ಲಿದೆ.
ಮಾತೃಭಾಷೆ ಬಿಟ್ಟರು ಮೂರು ಬಿಟ್ಟರು ದೊಡ್ಡ
ಅದ್ ಹೇಳಕ್ ಗೊತ್ತಾಯ್ತಲ್ಲ ನಿನಗೆ.
ಬರವಲ್ಲಿ.
ಮಾತೃಭಾಷೆ ಬಿಟ್ಟರು ಮೂರು ಬಿಟ್ಟವ್ರಿಗಿನ್ನ ಮೂರ್ಖರು.
ಅವ್ನು ನನ್ನೇ ಹುಡುಕೊಂಬರೋದು ಬರಲ್ಲ. ಅವ್ನು ನಾನು ಹುಡುಕೊಂಬರಲಿಲ್ಲ ಅಂದ್ರೆ ಬಾ, ನೀನು ಹೇಳ್ತೀನಿ.
ಮಚ್ಚ ಏನ ಎತ್ಕೊಂಡ್ಬಿಟ್ಟ ನಿಂದ?
I think my phone is
ಬಾರ್ಲ ಹೇಳ್ತೀನಿ.
ಮಗ.
ಹುಡುಕೊಂಡು.
ಜಸ್ಟ್ ಮನೆಗೆ ಬಂದೆ. ಸೊ ಇವಾಗ ವೆಜಿಟೇಬಲ್ಸ್ ತರಬೇಕು ಆ್ಯಂಡ್ ಡಿಮಾರ್ಟ್ಕೊಳ್ಬೇಕಿತ್ತು. ಸೊ ನಾಳೆಗೆ ಪೋಸ್ಟ್ಪೋನ್ ಮಾಡಿಕೊಂಡು ಇವಾಗ ವೆಜಿಟೇಬಲ್ಸ್ ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ಫಸ್ಟು ಯಾರೋ ಫೋನ್ ಮಾಡಿದ್ರು. ವೆಯ್ಟ್. ಹಲೋ, ಎಲ್ಲಿದ್ದೀರಣ್ಣ? ಏನು ಮಾಡ್ತಿದ್ದೀರ ಗಿರಿಯಣ್ಣ ಅಂತವ? ಏಕೆ ನಮ್ಮ ರೋಡಲ್ಲಿ ನಡ್ಕೊಂಡು ತರಕಾರಿ ಅಂಗಡಿ ಹತ್ರ ಬಂದೆ. ನಾವು ಯೂಶ್ವಲಿ ಯಾವಾಗಲೂ ತರಕಾರಿ ತಗೊಳ್ಳೋ ಅಂಥ ಅಂಗಡಿ. ಬನ್ನಿ, ಫಸ್ಟು ತರಕಾರಿ ತಗೊಳ್ಳುವ. ಆ್ಯಂಡ್ ವಿನಯ್ ಅವರು ಕಾಲ್ ಮಾಡಿದರೆ ಏನೋ ಹೇಳಿದ್ರು. ಸೊ ಬನ್ನಿ ಟೊಮೊಟೊ ಕಾಯಿನ ಆಯ್ದು ಆಯ್ದು ತಗೋತಾ ಇದ್ದೀನಿ because ಸಾಕನ್ಸುತ್ತೆ. ಯಾಕಂದರೆ ಹೋಗ್ಬಿಡುತ್ತೆ ಇರಲ್ಲ ಟೊಮೊಟೊ. ಏನು ತಗೊಳ್ಳೋದು? ಮೂಲಂಗಿ ತಗೋಬೇಕು. ಈರುಳ್ಳಿ ಇದೆ. ಕಾಳುಗಡ್ಡೆ ಇದೆ. ಕಾಳು ತಗೊಳ್ಳೋದು. ಕಾಳು ಹಾಕಿ ಇವತ್ತು.
ಎಷ್ಟು ಹಾಕಿದ್ರಿ?
ಎರಡು. Thank you. ಆಗಿದೆ. ಗೈಸ್, ತರಕಾರಿ ತಗೊಂಡಿದ್ದಾಯ್ತು. 82 ರೂಪಾಯಿ ಆಯಿತು. ಯಪ್ಪ, ಎಷ್ಟು ಕಾಸ್ಟ್ಲಿ ಆಗಿದೆ ತರಕಾರಿ ಇವಾಗಲೂ. ಇದ್ರಲ್ಲಿ ಕಾಸ್ಟ್ಲಿ ಎಷ್ಟು ಅಂದರೆ ಈ ಟೊಮೊಟೊ ಇದೆಯಲ್ಲ, ನನ್ನ ಮಗಂದು ಇವಾಗ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿಬಿಟ್ಟಿದೆ ಟೊಮೊಟೊ. ಆ್ಯಂಡ್ ಏನಪ್ಪ, ಇರಿ ಇರಿ, ಏನಿದೆ ಬಿಲ್ ನೋಡುವ, ಬಿಲ್ ನೋಡುವ ಇರಿ ಗೈಸ್. ಇಲ್ಲಿದೆ ಬಿಲ್ಲು. ಟೊಮೊಟೊ ಅಲ್ಲ, ಮೂಲಂಗಿ 14 ರೂಪಾಯಿ ಆ್ಯಂಡ್ ಮೊಳಕೆ ಕಾಳು 20, ಟೊಮೊಟೊ 48. ಯಪ್ಪ, 80 ರೂಪಾಯಿ, 60 ರೂಪಾಯಿ ಕೆಜಿ ಟೊಮೊಟೊ. ಓಹೋ ದೇವರೇ, 800 ಗ್ರಾಮ್ ತೊಗೊಬಿಟ್ಟಿದ್ದೀನಿ ಅದನ್ನು. ಶೆಟ್, ಕಮ್ಮಿ ತೊಗೋಬೇಕಾಯ್ತು, ಬರೀ ಅರ್ಧ ಕೆಜಿ ತೊಗೋಬೇಕಾಗಿತ್ತು. ಸೊ ನೋಡು, ಇರಲಿ, ಮನೇಲಿದ್ದರೆ ಅಡುಗೆ ಮಾಡ್ಕೊಂಡು ತಿನ್ನೋಕ್ಕಾಗುತ್ತೆ.
ಮಾರ್ನಿಂಗ್ ಬಂದು ತಿಂಡಿ ಮಾಡ್ಕೊಂಡು ತಿನ್ನೋಕ್ಕಾಗುತ್ತೆ. ನಮ್ಮ ಮನೇಲಿ ಹುಡುಗರು ಟೊಮೊಟೊ ಇದ್ರೆ ಬರೀ ಟೊಮೊಟೊ ಬಾತೆ ಮಾಡ್ತಾರೆ. ಸೊ ಅದಕ್ಕೆ ನಾನು ಟೊಮೊಟೊ ತಗೊಂಡೋಗಲ್ಲ ಜಾಸ್ತಿ. ಇವತ್ತು ಇದು ಮೊಳಕೆ ಕಟ್ಟಿದ ಸಾಂಬಾರು ಮಾಡೋಣ ಅಂದ್ಬಿಟ್ಟು ತಗೊಂಡೋಗ್ತಾ ಇದ್ದೀನಿ. ಮಸಾಲೆ ಎಲ್ಲ ರುಬ್ಬಾಕಿ ಮಸ್ತಾಗಿ ಮೊಳಕೆ ಕಟ್ಟಿದ ಸಾಂಬಾರು ಮಾಡ್ಕೊಂಡು ತಿಂದ್ಬಿಡೋದು. ಜೀವನದಲ್ಲಿ ಏನೇನಿದೆ ಎಲ್ಲ ಮಾಡುವುದು ಹೊಟ್ಟೆಗಾಗಿ, ಏನು ಹೊಟ್ಟೆಗಾಗಿ ಅಂತ ಹೇಳ್ತಾರಲ್ಲ, ಸೊ ಅಷ್ಟೇ, ಏನಿಲ್ಲ. ನಮ್ಮ ಏರಿಯಾದಲ್ಲಿ ಫುಲ್ಲು ಟ್ರಾಫಿಕ್. ಏನಿವತ್ತು ಬುಧವಾರ ಇಷ್ಟೊಂದು ಜನ ಓಡಾಡ್ತಿದಾರಲ್ಲ. ನಡ್ಕೊಂಬಂದಿದ್ ರೀಸನ್ ಇದೆ. ರೋಡ್ಗಳಲ್ಲಿ ಗಾಡಿಗಳು ಜಾಸ್ತಿ, ಮತ್ತೆ ಕ್ಯಾಮ್ರಾ ಎಲ್ಲ ಹಿಡ್ಕೊಂಡು ಬರೋಕ್ಕಾಗಲ್ಲ ಗಾಡಿನಲ್ಲಿ. ಸೊ ವಾಕಿಂಗ್ ಆದಂಗೆ ಆಗುತ್ತೆ. ಆ್ಯಂಡ್ ಒನ್ ಜಾನ್ ಫಸ್ಟಿಂದ ನಾನು ಲೈಬ್ರರಿಗೆ ಹೋಗ್ತಾ ಇಲ್ಲ, ಯಾಕಂದರೆ ಎಕ್ಸಾಮ್ಸ್ ಹತ್ರ ಬತ್ತಲ್ಲ, ಸುಮ್ಮನೆ ಅದು ಸ್ವಲ್ಪ ಟ್ರಾವೆಲ್ಲು ಟೈಮಿಂಗ್ಸ್ ಜಾಸ್ತಿ ಆಗುತ್ತೆ. ಆ್ಯಂಡ್ ಮನೆಯಲ್ಲಿ ಓದ್ಕೊಳ್ಳೋಣ ಸಾಕು ಅನ್ನೋದೊಂದು ಪ್ಲ್ಯಾನು. ಅದಕ್ಕೋಸ್ಕರ ಪ್ಲ್ಯಾನಿಂದ ಬಂದೇ ಇಲ್ಲ ನಮ್ಮ ಮನೆ ರೋಡು. ಹಾಂ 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 ಗೈಸ್, ಇವಾಗ ತಗೊಂಡೋಗ್ತಿರೋ ತರಕಾರಿಯಿಂದ ಮೊಳಕೆ ಕಟ್ಟಿದ ಸಾಂಬಾರು ಮಾಡಿ ಊಟ ಮಾಡಬೇಕಂಡ. ಅವ್ರು ಯಾರು ನನ್ನ ಫ್ರೆಂಡ್ಸ್ ಊಟಕ್ಕೆ ಬೇಡವಂತವ್ರು ಬರ್ತಾಯಿಲ್ಲ ಊಟಕ್ಕೆ. ಸೊ ನಾನೊಬ್ಬನಿಗೆ ಊಟ ಮಾಡಿಕೊಂಡು ಮನೆಗೆ ಬಂದು ಸೊ ಊಟ ಎಲ್ಲ ರೆಡಿ ಮಾಡು, ಆಲ್ರೆಡಿ ಊಟ ತಿಂದು. ಸೊ ಇವಾಗ ಮಲ್ಕೊಳ್ಳೋ ಅಂತ ಟೈಮು. ಸೊ ಇವತ್ತಿನ ವೀಡಿಯೋ ಇಷ್ಟಿತ್ತು. ಸೊ ನಾಳೆ ಸಿಗುವ, ಅಲ್ಲಿವರೆಗೂ ಎಲ್ರಿಗೂ ನನ್ನ ವೀಡಿಯೋ ಯಾರೆಲ್ಲ ನೋಡ್ತೀರಾ ಎಲ್ರಿಗೂ thank you so much and ಶುಭರಾತ್ರಿ. ಸಿಗುವ ನಾಳೆ ಒಂದು ಹೊಸ ವೀಡಿಯೋದಲ್ಲಿ. So guys, bye bye.